ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ರೇಖಾ ನಾಗರಾಜ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ರೇಖಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ರೇಖಾ, ಎಲ್ಲಿಂದ ಬಂದಿರೋದು ನೀವು?
ನಾವು ಹೊಸಕೋಟೆಯಿಂದ ಬಂದಿದ್ದೀವಿ.
ಹೊಸಕೋಟೆಯಿಂದನಾ? ಇವತ್ತು ಏನು ಸ್ಪೆಷಲ್ ಮಾಡ್ತಾ ಇದ್ದೀರಾ?
ಸ್ಪೆಷಲ್ ಅಂದರೆ ಹಿಂದಿನ ಕಾಲದ ಅಡುಗೆ ಮಾಡ್ತಿದ್ದೀನಿ ನಾನು.
ಹ್ಮ್ ಹ್ಮ್ ಏನು ಹೆಸರಿದು?
ಹೊಸಕೋಟೆ ಪಲಾವ್ ಅಂತ ಇದ್ರ ಹೆಸರು.
ಓ, ಹೊಸಕೋಟೆಯಿಂದ ಬಂದು ಹೊಸಕೋಟೆ ಪಲಾವಾ?
ಹೌದು, ಅಂದರೆ ಹಿಂದಿನ ಕಾಲದಲ್ಲಿ ಇದನ್ನು ಹುಳಿ ಅನ್ನ ಅಂತ ಮಾಡ್ತಿದ್ರು.
ಓಕೆ. ಹಾಂ ಹಾಂ ಹೆಸರು ಇವಾಗ ನೀವು ಲೇಟೆಸ್ಟ್ ಹೆಸರಿಟ್ಟಿರೋದು, ಹಳೇ ಹೆಸರು ಬೇಡ ಅಂತನಾ?
ಹಾಗಾಗಿ ನಾನು ಇಲ್ಲ, ಅದು ಹಳೆ ಹೆಸರು ಇದೆ, ಅದು ಹೊಸಕೋಟೆ ಪಲಾವ್ ಅಂತ.
ಏನು ಹೆಸರು ಹಳೇದು? ಅದೇ ಹಳೆ ಹೆಸರಾ?
ಹಾಂ, ಇವಾಗೆಲ್ಲ ಹೊಸದಾಗಿ ಪಲಾವ್ ಅಂತ ಬಂದಿದೆ.
ಹುಳಿ ಅನ್ನ ಅಂದರೆ?
ಇದು ಮೊದಲು ಆ ಥರ ಹಾಂ ಹುಳಿ ಅನ್ನ ಅಂತಲೂ ಕರೀತಾರೆ.
ಹ್ಞೂ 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 ಹುಳಿ ಅನ್ನ ಅಂತ ಇದ್ರಾ ಮುಂಚೆ? ಓಕೆ, ಸರಿ.
ಜೊತೆ
ಸೊ ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಸಣ್ಣ ಈರುಳ್ಳಿ ಕಟ್ ಮಾಡ್ಕೊಂಬಂದಿದ್ದೀನಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕರಿಬೇವು ಮತ್ತು ಬೆಳ್ಳುಳ್ಳಿ, ಕಡಲೆ ಬೀಜ ಎಣ್ಣೆಲಿ ಹಾಕಿ ಹುರ್ಕೊಬಂದಿದ್ದೀನಿ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಹುಣಸೆ ಹುಳಿ, ಉಪ್ಪು.
ಓಕೆ, ಸೊ ಇದು ಹೊಸಕೋಟೆ ಪಲಾವ್ ಮಾಡೋದಕ್ಕೆ ಈ ಸೊ ಫಸ್ಟು ಶುರು ಮಾಡಿಬಿಡೋಣ ಅಲ್ಲ?
ಹಾಂ ಹಾಂ ಮಾಡೋಣ.
ಏನು ಬೇಕು ಇವಾಗ ನಿಮಗೆ?
ಹಾಂ, ಬಾಣಲಿ ಕೊಡಿ.
ಹೌದಾ, ಒಲೆ ಹಚ್ಕೊಬಿಡ್ತೀರಾ?
ಹಾಂ, ಸ್ವಲ್ಪ ಎಣ್ಣೆ ಕೊಡಿ.
ಹ್ಞೂ ಹ್ಞೂ ಇದು ಹಳೆ ಅಡುಗೆನೇ ಅಂತ ಹೇಳಿದ್ರಲ್ವಾ?
ಹೌದು,
ಹ್ಞೂ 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 ಪಲಾವ್ ಅಂದರೆ ಪಲಾವ್ ಅಂತ ಹೆಸರು ಮಾತ್ರ ಇದೆ, ಅದಕ್ಕೆ ಯಾವ ಇಂಗ್ರೀಡಿಯೆಂಟು ಕಾಣ್ತಾ ಇಲ್ಲ.
ಹೆಸರು ಮಾತ್ರ ಇದೆ. ಇಲ್ಲ, ಹೌದು, ಆಗೆಲ್ಲ ಎಲ್ಲಿ ಮಾಡ್ತಿದ್ರು ಪಲಾವ್ ಎಲ್ಲ ಮಾಡ್ತಿರ್ಲಿಲ್ಲ.
ಹೆಸರು ಮಾತ್ರ ಪಲಾವ್ ಅಂತ ಇಟ್ಟಿದ್ದಾರೆ. ಕರೆಕ್ಟ್.
ಅದೆಲ್ಲ ಇವಾಗ ಹೊಸ ಅಡುಗೆ ಬಂದಿದೆ, ಟೊಮೆಟೊ ಬಾತು, ವಾಂಗಿಬಾತು, ತರಕಾರಿ ಪಲಾವ್ ಅಂತ.
ಹಾಂ ಹಾಂ ಹ್ಞೂ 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 ಹೌದು ಹೌದು. ಹೊಸಕೋಟೆಯಲ್ಲಿ ಯಾರು ಗಂಡನ ಮನೆನಾ? ಮನೆ ನಿಮ್ಮ ಸ್ವಂತ ಮನೆ ಯಾವುದು?
ಹೊಸಕೋಟೆ ತವ್ರ ಮನೆಯೂ ಹೊಸಕೋಟೆನೇ, ಗಂಡ ಮನೆಯೂ ಹೊಸಕೋಟೆನೇ.
ಹ್ಞೂ ಹ್ಞೂ ಹೌದಾ?
ಹಾಂ
ಓಕೆ. ಸೊ ಅಮ್ಮನ ಮನೆಗೆ ಅವಾಗ ಹೋಗ್ತಾ ಇರ್ಬೋದು.
ಹಾಂ, ಹೋಗಿ ಬರುತ್ತೆ.
ಓಕೆ, ಸೊ ಏನು ಹಾಕ್ತೀರಾ ಫಸ್ಟಿಗೆ?
ಸಾಸಿವೆ ಕೊಡಿ.
ಸೊ ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು, ನಮ್ಮನೆ ಯಜಮಾನ್ರು, ಇಬ್ಬರು ಮಕ್ಕಳಿದ್ದೀವಿ.
ಹ್ಞೂ ಹ್ಞೂ ಹೌದಾ? ಸೊ ಸಾಸಿವೆ ಮತ್ತು
ಕಡಲೆಬೇಳೆ.
ಸೊ ಮಕ್ಕಳು ಎಷ್ಟು ದೊಡ್ಡವರು?
ದೊಡ್ಡವನು ಫಸ್ಟ್ ಪಿ ಯು ಸಿ ಓದ್ತಿದ್ದಾನೆ, ಕಂಪ್ಯೂಟರ್ ಸೈನ್ಸ್ ತೊಗೊಂಡಿದ್ದಾನೆ.
ಹ್ಞೂ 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 ಓಕೆ.
ಚಿಕ್ಕವನು ನರ್ಸರಿ.
ಹೌದಾ? ಓಕೆ. ಹ್ಞೂ ಹ್ಞೂ ಮತ್ತೆ ಇನ್ನೇನು?
ಬೆಳ್ಳುಳ್ಳಿ, ಕರಿಬೇವು.
ಬೆಳ್ಳುಳ್ಳಿ.
ಕರಿಬೇವು
ಸೊ ಚಿಕ್ಕವನ್ ಯಾರು ನೋಡ್ಕೊಳ್ತಾರೆ ಇವಾಗ? ನರ್ಸರಿ ಅಂದರೆ ಸಣ್ಣವನು, ನಾಲ್ಕು ವರ್ಷನಾ?
ಇಲ್ಲ, ಅವನು ನಾನು ಟೈನಿ ಬೆಲ್ಸ್ ಪ್ರೀ ಸ್ಕೂಲ್ಗೆ ಸ್ಕೂಲ್ ಟೀಚರಾಗಿ ಹೋಗ್ತಿದ್ದೀನಿ.
ಓ ಹ್ಞೂ ಹ್ಞೂ ಓ ಹೌದಾ?
ಜೊತೆಗೆ ಅವನು ಕರ್ಕೊಂಡು ಹೋಗ್ತೀನಿ. ಹಾಂ ಹಾಂ, ಸೇಮ್ ಸ್ಕೂಲ್ಗೆ ಮಗನ ಕರ್ಕೊಂಡೋಗಿ ಜೊತೇಲಿ ಹೋಗಿ ಜೊತೇಲಿ ಬರ್ತೀವಿ.
ಓಕೆ, ನೀವು ಟೀಚರ್ ಆಗಿದ್ದೀರಾ. ಸೊ ಸೇಮ್ ಸ್ಕೂಲ್ಗೆ ಮಗನೂ ಕರ್ಕೊಂಡು ಹೋಗೋದು. ಓಕೆ ಓಕೆ, ಒಳ್ಳೇದು ಬಿಡಿ. ಕೆಲಸನೂ ಆದಂಗಾಯ್ತು, ಮಗುನೂ ನೋಡ್ಕೊಳ್ಳೋದು ಉಳಿಯಿತು.
ಹಾಂ, ನೋಡ್ಕೊಳಂಗಾಯಿತು. ಹಸಿಮೆಣ್ಸಿನ್ಕಾಯಿ ಕೊಡಿ, ಸ್ವಲ್ಪ ಸ್ಪೈಸಿಯಾಗಿ ಮಾಡ್ತೀನಿ.
ಸ್ಪೈಸಿ ಮಾಡ್ತೀರಾ?
ಹಾಂ, ಹುಳಿ ಬೇಯಿರುತ್ತಲ್ವಾ, ಹಾಗಾಗಿ.
ಹ್ಞೂ
ಈರುಳ್ಳಿ.
ಇದಿವಾಗ ಈರುಳ್ಳಿ, ಸಣ್ಣ ಸಣ್ಣ ಈರುಳ್ಳಿ ಹಾಕ್ಕೊಂತ ಇದ್ದೀರಾ?
ಹಾಂ ಹೌದು. ಹಾಗೆ ಹಿಂದಿನ ಕಾಲದಲ್ಲಿ ಸಣ್ಣ ಈರುಳ್ಳಿನೇ ತುಂಬ ಬಳಸ್ತಿದ್ರು.
ಹ್ಮ್ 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 ಹ್ಮ್
ಇವಾಗ ಇದು ನಚ್ಚಕ್ಕೆ ಕಷ್ಟ ಆಗುತ್ತೆ ಮತ್ತು ಲೇಟ್ ಆಗುತ್ತೆ ಅಂತ ದಪ್ಪ ಈರುಳ್ಳಿ ಯೂಸ್ ಮಾಡ್ತಾ ಇದ್ದಾರೆ.
ಹೌದು ಹೌದು. ಹ್ಮ್ ಹ್ಮ್ ಆದ್ರೆ ಇದಕ್ಕೆ ಸಣ್ಣ ಈರುಳ್ಳಿನೇ ಹಾಕ್ಬೇಕಾ?
ಬಟ್ ಇದು ತುಂಬ ಟೇಸ್ಟ್ ಇದೆ. ಹಾಂ, ಇಲ್ಲ, ದೊಡ್ಡ ಈರುಳ್ಳಿನೂ ಹಾಕ್ಬೋದು.
ಅಂದ್ರೆ ಇದಕ್ಕೆ ಅದು ಹಾಕಿದ್ರೆ ರುಚಿ ಅಂತ.
ನಾನು ಈ ಸಣ್ಣ ಈರುಳ್ಳಿ ಟೇಸ್ಟ್ ಅಲ್ವಾ, ಅದು ಹಿಂದಿನ ಕಾಲದ್ದು ಬೇರೆ ಅಡುಗೆ, ಹಾಗಾಗಿ.
ಹ್ಮ್ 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 ಕರೆಕ್ಟ್. ಆ ಅಡಿಗೆ ಅಂದ್ರೆ ಹಾಗೇನೆ ಇರ್ಬೇಕು, ಸುಮ್ಮನೆ ವೇರಿಯೇಷನ್ಸ್ ಎಲ್ಲ ಮಾಡಿ ಆ ರುಚಿ ಹೋಗ್ಬಿಡುತ್ತೆ ಅಲ್ವಾ?
ಹಾಂ ಹೌದು, ಇದು ಸಣ್ಣ, ಹೌದು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ನಮ್ಮನೇಲಿ ಹಿಂದಿನ ಕಾಲದ ಅಡುಗೆ ಇಷ್ಟಪಡ್ತಾರೆ ನಮ್ಮನೆಯವರು.
ಜಾಸ್ತಿನಾ?
ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಹುಚ್ಚೆಳ್ಳು ಚಟ್ನಿ, ಗುಡ್ಗಾರ, ಉಪ್ಸಾರು ಮುದ್ದೆ.
ಹೌದಾ? ಹ್ಮ್ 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 ಓಕೆ, ಎಲ್ಲ ಉತ್ತರ ಕರ್ನಾಟಕ ಶೈಲಿನೇನಾ?
ಹಾಂ ಹೌದು, ಉಪ್ಸಾರು ಮುದ್ದೆ ಹಾಗಾಗಿ ಜಾಸ್ತಿ ಮಾಡ್ತೀವಿ.
ಹೌದಾ? ಹ್ಮ್ ಹ್ಮ್ ಓಕೆ ಓಕೆ. ಇನ್ನೇನ್ ಬೇಕು?
ಸ್ವಲ್ಪ ಅರ್ಶಿನ ಅರ್ಶಿನ ಪುಡಿ.
ಸಾಧಾರಣ ಒಂಥರ ಚಿತ್ರಾನ್ನದಾಗೆ ಕಾಣ್ತಾ ಇದೆ ಅಲ್ವಾ?
ಹೌದು, ಸಬ್ಸಿಗೆ ಸೊಪ್ಪು.
ಅದೇ ಸೊಪ್ಪು ಹಾಕ್ತಾ ಇದ್ದೀರಾ, ಈಗಲೇ ಹಾಕ್ತೀರಾ?
ಹಾಂ ಹೌದು. ಹಾಂ, ಹಿಂಗೆ ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕಲ್ವ.
ಹೌದಾ? ಓಕೆ. ಮತ್ತೆ ಸೊಪ್ಪು ಆರೋಗ್ಯಕ್ಕೆ ಒಳ್ಳೇದು ಕೂಡ ಅಲ್ವಾ?
ಹೌದು, ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ ಸೊಪ್ಪಲ್ಲಿ, ಮಕ್ಳಿಗೂ ಒಳ್ಳೆಯದೆಲ್ಲ ಆರೋಗ್ಯ ದೃಷ್ಟಿಲಿ.
ಸಬ್ಸಿಗೆ ಸೊಪ್ಪು ಒಂದು. ಹ್ಮ್ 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 ಹೌದು. ದಿನಕ್ಕೆ ಸೊಪ್ಪು ಜಾಸ್ತಿ ಪ್ರತಿದಿನ ಒಂದೊಂದು ತಿನ್ಬೇಕು ಅಂತ ಹೇಳ್ತಾರೆ ಕೊತ್ತಂಬರಿ ಸೊಪ್ಪಾ.
ಸ್ವಲ್ಪ ಕೊತ್ತಂಬರಿ. ಹಾಂ, ನಾವು ರೊಟ್ಟಿಗೆಲ್ಲ ನುಗ್ಗೆ ಸೊಪ್ಪಿನ ರೊಟ್ಟಿ, ಸಬ್ಬಕ್ಕಿ ಸೊಪ್ಪಿನ ರೊಟ್ಟಿ ಹಾಂ ಯೂಸ್ ಮಾಡ್ತೀವಿ.
ಹ್ಮ್ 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 ಸೊಪ್ಪುಗಳು ಜಾಸ್ತಿನಾ? ಹಾ ಹಾ. ಉತ್ತರ ಕರ್ನಾಟಕ ಶೈಲಿ ಅಂದ್ರೆ ಸ್ವಲ್ಪ ಜಾಸ್ತಿನೇ ಅಲ್ವಾ?
ಹೌದು, ಸೊಪ್ಪುಗಳು ಹೌದು ಮಾಡ್ತಾರೆ.
ಎಲ್ಲದಕ್ಕೂ ಸೊಪ್ಪು ಅಲ್ಲ, ಇಲ್ಲಿ ಬೆಂಗಳೂರಲ್ಲೂ ತುಂಬಾ ಮಾಡ್ತಾ ಇರ್ತಾರೆ. ಮುದ್ದೆಗೆ ಸೊಪ್ಪು ಸಾರೆಲ್ಲ ಮಾಡ್ತೀರಾ?
ಹಾಂ, ಸೊಪ್ಪು ಸಾರು, ಮಸ್ಸೊಪ್ಪು, ಉಳ್ಸೊಪ್ಪು, ಉಪ್ಸಾರು.
ಹ್ಮ್ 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 ಓಕೆ ಓಕೆ, ಎಲ್ಲದಕ್ಕೂ ಒಂದು ಸೊಪ್ಪು ಆರೋಗ್ಯ ದೃಷ್ಟಿಯಿಂದ ಒಳ್ಳೇದು.
ಹೌದು. ಹಾಂ, ಹುಣಸೆ ರಸ ಕೊಡಿ.
ಹ್ಮ್
ಸ್ವಲ್ಪ ಸೊಪ್ಪು ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಹುಣಸೆ ರಸ.
ಹ್ಮ್ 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 ಹುಣಸೆ ರಸ ಹಾಕೋದಾ?
ಹಾಂ,
ಓಕೆ.
ಉಪ್ಪು.
ಉಪ್ಪು ಹಾಕ್ಬಿಡ್ತೀರಾ?
ಹಾಂ
ಮನೇಲಿ ಅಡುಗೆ ನಿಮ್ದೇನಾ?
ಹಾಂ, ನಾನೇ ಮಾಡ್ತೇನೆ.
ನೀವು ಮತ್ತೆ ಯಾರಿದ್ದಾರೆ? ಅತ್ತೆ ಎಲ್ಲ ಇದ್ದಾರಾ?
ಹಾಂ, ಇಲ್ಲ.
ಇಲ್ಲ. ಹ್ಮ್ ಸೊ ನೀವೇ ಅಡುಗೆ ಮಾಡೋದು, ಮಕ್ಕಳಿಗೆಲ್ಲ ಮಾಡೋದು.
ಹಾಂ, ಬಂದು ಹೋಗ್ತಾರೆ ಆಗಾಗ ಆಗ್ತಾರೆ.
ಹಾಫ್ ಡೇನಾ ಸ್ಕೂಲು ನಿಮಗೆ ಹೋಗೋದು?
ಹಾಂ, ಹಾಫ್ ಡೇ ಸ್ಕೂಲು. ಹಾಂ, ನೈನ್ ತರ್ಟಿ ಟು ಟ್ವೆಲ್ ತರ್ಟಿವರೆಗೂ ಇರುತ್ತೆ.
ಸೊ
ಬಂದು ಈವ್ನಿಂಗ್ ಮಧ್ಯಾಹ್ನ ಅಡುಗೆ ಮಾಡ್ತಾ ಖಾನಾವಳಿ ನೋಡ್ತೀನಿ.
ಹ್ಮ್ ಹ್ಮ್ ಹೌದಾ? ನೋಡಿದ್ದೀರಾ?
ಹಾಂ, ನೋಡಿದ್ದೀನಿ.
ನೋಡ್ತಾ ಇರ್ತೀರಾ? ಓಕೆ.
ನಾಗರತ್ನ ಆರಾಧ್ಯ ಅನ್ನೋರು ಇದು ಮಾಡಿದ್ರು, ರಾಗಿ ಹಲ್ವಾ ಮಾಡಿದ್ರಲ್ವಾ, ಅದನ್ನು ಟ್ರೈ ಮಾಡಿದ್ದೆ ಮನೇಲಿ, ಚೆನ್ನಾಗಿ ಬಂತು.
ಹ್ಮ್ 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 ಹೌದಾ? ಚೆನ್ನಾಗಿ ಬಂತಾ? ಹೌದಾ?
ಹಾಂ
ಹಾ ಹಾ ಹಾ, ಚೆನ್ನಾಗಿ ಮಾಡಿದ್ರು, ನೆನಪಿದೆ ನನ್ಗೂನು.
ಹಾಂ ಹೌದು.
ಹಲ್ವಾ ಥರ ಒಳ್ಳೆ ಹಳೆ ಅಡಿಗೆ,
ಮತ್ತು ಹೌದು, ಹಳೆ ಅಡುಗೆ ಮತ್ತು ಆರೋಗ್ಯ ದೃಷ್ಟಿಲಿ ಒಳ್ಳೆಯದು, ಹಾಗಾಗಿ ಮಾಡಿದ್ದೆ, ಇಷ್ಟಪಟ್ಟರು.
ಒಳ್ಳೇದು. ಹೌದು. ಹ್ಮ್ ಹ್ಮ್ Okay okay.
ಹ್ಞೂ ಹ್ಞೂ ಈಗ ಆಗಿದೆಯಾ ಮಸಾಲೆ ಎಲ್ಲ?
ಇದು ಸ್ವಲ್ಪ ಮೆಂತ್ಯ ಪೌಡರ್ ಬೇಕು.
ಓಕೆ, ಮಸಾಲೆ ಎಲ್ಲ ಅದು ಬೆಂದಿದೆ ಚೆನ್ನಾಗಿ.
ಹಾಂ, ಬೆಂದಿದೆ, ಚೆನ್ನಾಗಿ ಫ್ರೈ ಆಗಿದೆ.
ಮೆಂತೆ ಪೌಡರ್ ಹಾಕಿ. ಇದೇನಿದು ಹುರಿದು ಹಾಕಿರೋದಾ ಅಥವಾ ಹಸಿನಾ ಹೇಗೆ?
ಹಾಂ, ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೆ ನಾನು.
ಮೆಂತೆನ ಹುರಿದು ಪುಡಿ ಮಾಡೋದಾ?
ಹಾಂ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ, ಹೌದೌದು.
ಹುಣಸೆಹಣ್ಣು ಗ್ಯಾಸ್ಟ್ರಿಕ್ ಆಗಲ್ಲ, ಅದರಿಂದ ಈ ಥರ ಗೊಜ್ಜು ಮಾಡಿದ್ರೆ ತುಂಬ ಚೆನ್ನಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಮತ್ತು ಕಿಡ್ನಿಲಿ ಸ್ಟೋನ್ ಆಗಲ್ಲ.
ಹ್ಞೂ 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 ಓಕೆ. ಹ್ಞೂ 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 ಹಾಂ, ಹೌದಾ? ಮತ್ತು ಸೊಪ್ಪು ಒಳ್ಳೆಯದು, ಮೆಂತೆ ಡಯಾಬಿಟೀಸ್ ಅವ್ರಿಗೆ ಒಳ್ಳೆಯದು ಅಲ್ವಾ?
ಹಾಂ, ಹೌದು ಹೌದು.
ಆಫ್ ಮಾಡ್ತೀರಾ ಅಥವಾ?
ಹಾಂ, ಆಫ್ ಮಾಡ್ತೀನಿ, ಇದಾಗಿದೆ.
ಓಕೆ. ಮತ್ತು ಗೊಜ್ಜೆಲ್ಲ ಮಾಡಿ ಇಟ್ಕೋಬೋದಾ? ಒಂದೆರಡು ದಿನ ಮಾಡಿಕೊಂಡು?
ಹಾಂ, ಇಟ್ಕೋಬೋದು. ಫ್ರಿಜ್ಜಲ್ಲಿ ತ್ರೀ ಡೇಸ್ ಫೋರ್ ಡೇಸ್ ಇಟ್ಕೋಬೋದು.
ಹ್ಞೂ, ಫೋರ್ ಡೇಸ್ ಇಟ್ಕೋಬೋದು.
ಹಾಂ
ಬ್ಯುಸಿ ಇದ್ದರೆ ಇದು ಮಾಡಿಟ್ಕೊಂಡ್ರೆ ಬೆಳಿಗ್ಗೆ ತಿಂಡಿಗೆ ಮಧ್ಯಾಹ್ನಕ್ಕೂ ಉಪಯೋಗಿಸ್ಬೋದು.
ಹಾಂ ಹಾಂ, ಎಲ್ಲ ಆಗುತ್ತೆ.
ಓಕೆ, ಸರಿ. ಸೊ ಗೊಜ್ಜು ರೆಡಿಯಾಗಿದೆ.
ಹ್ಞೂ.
ಮತ್ತು ಇನ್ನೊಂದು ಅಡುಗೆಗೇನೋ ರೆಡಿ ಮಾಡ್ಕೊಂಡಿದ್ದೀರಾ, ಏನಿದು?
ಹಾಂ, ಇದು ಸೊಪ್ಪಿನ ಬೋಂಡ ಅಂತ.
ಹ್ಞೂ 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 ಸೊಪ್ಪಿನ ಬೋಂಡನಾ?
ಹಾಂ, ಹೌದು.
ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕು ಇದಕ್ಕೆ?
ಅರವೆ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಈರುಳ್ಳಿ, ಹೀರೆಕಾಯಿ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಉಪ್ಪು, ಸೋಡಾ.
ಹ್ಞೂ. ಓ
ಇದನ್ನು ಹಿಂದಿನ ಕಾಲದಲ್ಲಿ ಸಂತೆ ಬೋಂಡ ಅಂತಲೂ ಕರಿತಿದ್ರು.
ಹೌದಾ?
ಹಾಂ
ಓಕೆ ಓಕೆ. ಇದು ಒಂದು ಹಳೆ ಅಡುಗೆನೇನಾ?
ಹಾಂ, ಇದು ಹಳೆ ಅಡುಗೆನೇ.
ಯಾರು ಹೇಳ್ಕೊಟ್ಟಿದ್ದಿದ್ದು?
ಇದು ಅತ್ತೆನೇ, ಅತ್ತೆ ಅಮ್ಮನೂ ಮಾಡ್ತಾರೆ, ಅತ್ತೆನೂ ಮಾಡ್ತಾರೆ.
ಅತ್ತೆನಾ? ಹೌದಾ? ಎಲ್ಲ ಅತ್ತೆ, ಹಳೆ ಅಡುಗೆ ಎಲ್ಲ ಅತ್ತೆಯಿಂದ ಕಲ್ತಿದೆ. ಹೌದಾ?
ಹಿಂದಿನ ಕಾಲದವ್ರಲ್ವಾ, ಹಾಗಾಗಿ ಅವ್ರ ಹತ್ರ ಕಲ್ತ್ಕೊಂಡೆ.
ಹ್ಞೂ ಹ್ಞೂ. ಓಕೆ. ಸಂತೆ ಬೋಂಡನೇ ಚೆನ್ನಾಗಿದೆ ಹೆಸರು. ಅದೇನದು ಸಂತೆ ಬೋಂಡ ಅಂತ ಆ ಥರ?
ಹೌದು. ಸಂತೆ ಹಿಂದಿನ ಕಾಲದಲ್ಲಿ ಸಂತೆಗೆ ಹೋದರೆ ಈ ಥರ ಬೋಂಡ ಎಲ್ಲ ಮನೇಲಿ ಮಾಡಿರ್ತಿರ್ಲಿಲ್ಲ ಅಲ್ವಾ, ಸ್ವಲ್ಪ ಬಡತನ ಇರ್ತಿತ್ತಾಗ.
ಹ್ಞೂ ಹ್ಞೂ, ಕರೆಕ್ಟ್, ಹೌದು. ಹ್ಞೂ, ಅಲ್ಲಿ ಹೋಗ್ಬಿಟ್ಟು ತಿನ್ನೋದು.
ಆಗ ಅದಕ್ಕೆ ಸಂತೆ ಬೋಂಡ ಅಂತ ಹೆಸರು ಇದಕ್ಕೆ. ಹಾಂ, ತಿನ್ಕೊಂಬರೋದು ಸಂತೆಗೆ ಹೋದರೆ ಹಾಗೆ ತಿನ್ಕೊಂಡು ಸಂತೆ ಬೋಂಡ ಹಾಕ್ತಿರ್ತಾರಲ್ಲ.
ಹಾಂ ಹಾಂ, ಓಕೆ. ಹ್ಞೂ, ನೋಡಿ, ಒಂದೊಂದು ಹೆಸರಲ್ಲೂ ಏನೋ ಒಂದು ಕತೆ ಇರುತ್ತೆ.
ಹೌದು. ಹಾಂ, ಬೌಲ್ ಕೊಡಿ.
ಈಗೇನು ಬೇಕಿವಾಗ? ಓಕೆ, ಫಸ್ಟು ಹಿಟ್ಟು ರೆಡಿ ಮಾಡ್ಕೋತೀರಾ?
ಹಾಂ, ಹೌದು. ಕಡಲೆ ಹಿಟ್ಟು.
ಇದರಲ್ಲೂ ತುಂಬ ಸೊಪ್ಪುಗಳು ಕಾಣ್ತಾ ಇದೆ ಅಲ್ವಾ?
ಹೌದು.
ಅದು ಏನದು ಚಿತ್ರಾನ್ನ ಪಲಾವ್ಗೂ, ಹೊಸಕೋಟೆ ಪಲಾವ್ಗೂ ತುಂಬ ಸೊಪ್ಪುಗಳು ಹಾಕಿದರೆ ಇದೇ ಥರನೇ ಸೊಪ್ಪುಗಳೆಲ್ಲ ಹಾಕಬೇಕಾ?
ಹ್ಞೂ, ಹೌದು, ಇದು ಕಾಂಬಿನೇಷನ್ನು. ಒಂದು ಬೌಲು ಕಡಲೆ ಹಿಟ್ಟು ಹಾಕೋತೀನಿ.
ಒಂದು ಬೌಲ್ ಕಡಲೆನಾ?
ಹಾಂ, ಹೌದು.
ಓಕೆ. ಮತ್ತು
ಅಕ್ಕಿ ಹಿಟ್ಟು
ಎಷ್ಟು ಹಾಕೋದು?
ಒಂದೆರಡು ಮೂರು ಸ್ಪೂನು ಗರಿ ಗರಿಯಾಗಿ ಬರೋದಕ್ಕೆ.
ಅಷ್ಟೇ. ಹಾಂ, ಕ್ರಿಸ್ಪಿನೆಸ್ಸಿಗೆ.
ಹಾಂ, ಈ ಸೊಪ್ಪೆಲ್ಲ ಹಾಕ್ತೀವಲ್ಲ, ಆಗಾಗ ಮೆತ್ತಗಾಗುತ್ತೆ ಅಂತ.
ಓಕೆ. ಹ್ಞೂ ಹ್ಞೂ, ಕರೆಕ್ಟು. ಮತ್ತು
ಈರುಳ್ಳಿ.
ಈರುಳ್ಳಿ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕಟ್ ಮಾಡಿದ್ದೀರಾ, ಹೀಗೇನಾ ಇದು?
ಹಾಂ, ಅದು ಚೆನ್ನಾಗಿ ಬರುತ್ತೆ, ಬಾಯಿಗೆ ಸಿಗುತ್ತೆ. ಸಣ್ಣಗೆ ಹಚ್ಬಿಟ್ರೆ ಹಿಟ್ಟು ಹಿಟ್ಟು ಬಾಯಿಗೆ ಸಿಗುತ್ತಲ್ವಾ, ಹೀಗಿದ್ರೆ ಚೆನ್ನಾಗಿರುತ್ತೆ ಅಂತ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಸ್ವಲ್ಪ ಜಾಸ್ತಿನೇ ಇದ್ದರೂ ಚೆನ್ನಾಗಿರುತ್ತೆ.
ಹೌದಾ? ಓಕೆ. ಮತ್ತು
ಹೀರೆಕಾಯಿ.
ಇದೊಂದು ಸ್ಪೆಷಲ್ ಆಗಿ ಹೀರೆಕಾಯಿ ಇದು ಹಾಕಲ್ಲ ಯೂಶ್ವಲಿ?
ಹೌದು, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್.
ಹಾಂ.
ಹಾಕಲ್ಲ, ಇದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು.
ಹ್ಞೂ ಹ್ಞೂ. ಹೌದಾ?
ತು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಹೀರೆಕಾಯಿ ಸಾಂಬಾರು ಅದು ಇದು ಮಾಡ್ತಾರೆ, ಅಥವಾ ಬರೇ ಹೀರೆಕಾಯಿನ ಬೋಂಡ ಥರ ಮಾಡ್ತಾರೆ, ಬಟ್ ಈ ಥರ ಮಾಡಲಿಲ್ಲ.
ಹಾಂ, ಹೀರೆಕಾಯಿ ಬಜ್ಜಿನೂ ಮಾಡ್ತಾರೆ, ಬಟ್ ಇದು ಹಾಂ, ಅರವೆ ಸೊಪ್ಪು.
ಮತ್ತೆ ಅರವೆ ಸೊಪ್ಪು ಎಷ್ಟು ಬೇಕಷ್ಟು.
ಹಾಂ, ಈ ಸೊಪ್ಪುಗಳೆಲ್ಲ ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಕಡಿಮೆ ಆಗುತ್ತೆ.
ಹ್ಞೂ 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 ಹ್ಞೂ.
ಅದಕ್ಕೆ ಈರುಳ್ಳಿ, ಹೀರೆಕಾಯಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಕ್ರಿಸ್ಪಿ.
ಹಾಂ, ಓಕೆ. ಹ್ಞೂ ಹ್ಞೂ.
ಸಬ್ಬಕ್ಕಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಕೊಡಿ.
ಸೊ ಎಷ್ಟು ವರ್ಷದಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ನೀವು ಟೀಚರಾಗಿ?
ಈಗ ಒಂದು ತ್ರೀ ಇಯರ್ಸಿಂದ ಚಿಕ್ಕ ಮಗು ಇದ್ದಾನಲ್ಲ, ಅದಕ್ಕೆ ಅವನು ತ್ರೀ ಹಾಂ ಅವ್ರ ಜೊತೆ ಹೋದಂಗೂ ಇರುತ್ತೆ, ನೋಡ್ಕೊಂಡಂಗೂ ಇರುತ್ತೆ, ನನಗೂ ಟೈಮ್ ಪಾಸ್ ಆಗುತ್ತೆ.
ಹ್ಞೂ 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 ಅವನ್ ಅವನಿಗೂ ಒಂದು ನೀವು ಜೊತೆ ಹೋದಂಗಾಯ್ತು. ಓಕೆ, ಕರೆಕ್ಟು. ಹೌದು. ಹ್ಞೂ ಹ್ಞೂ ಓಕೆ, ಸರಿ.
ಹಾಗಾಗಿ ಹಸಿಮೆಣ್ಸಿನ್ಕಾಯಿ.
ಹೇಗೆ ತುಂಟನಾ ಮಗ?
ತುಂಬಾ ತುಂಟ ಇದ್ದಾನೆ, ತುಂಬ ಮಾತಾಡ್ತಾನೆ.
ಹೌದಾ ಹೌದಾ? ಓಕೆ ಓಕೆ. ಟೈಮ್ ಪಾಸ್ ಆಗಿದೆ ಗೊತ್ತಾಗಲ್ಲ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರಲ್ವಾ.
ಹೌದು.
ಹ್ಞೂ.
ಕರಿಬೇವಿನ ಸೊಪ್ಪು
ಸೊ ಇದು ಯಾರಿಗಿಷ್ಟ ಈ ಥರ ಬೋಂಡ ಎಲ್ಲ?
ಎಲ್ಲರೂ ಇಷ್ಟಪಡ್ತಾರೆ ಮನೇಲಿ.
ಹೌದಾ, ಮನೆಯಲ್ಲಿ ಮಾಡ್ತಾ ಇರ್ತೀರಾ ಅವಾಗವಾಗ?
ಹಾಂ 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 ಮಾಡ್ತಿರ್ತೀನಿ.
ವಾರಕ್ಕೊಂದ್ಸಲನಾ
ಹಾಂ, ಇಲ್ಲ ಮಾ ತಿನ್ನಬೇಕು ಅನ್ಸ್ದಾಗೆಲ್ಲ ಮಾಡ್ತಿರ್ತೀವಿ.
ಮಾಡೋದು? ಇನ್ನೇನು?
ಹಾಂ, ಉಪ್ಪು ಸ್ವಲ್ಪ.
ಸೊ ಸಾಯಂಕಾಲ ಟೀ ಕಾಫಿ ಜೊತೆ ಈ ಥರ ಮಾಡೋದಾ?
ಹಾಂ ಹಾಂ, ಕೇಳ್ತಾರೆ ನಮ್ಮ ಮನೆಯವ್ರು, ಬೇಕು ಅಂದರೆ ಮಾಡಿಕೊಡ್ತೀನಿ.
ಹ್ಞೂ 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 ಓಕೆ ಓಕೆ.
ಸೋಡಾ.
ಅದು ಸ್ವಲ್ಪ ಚಳಿಗಾಲದಲ್ಲೆಲ್ಲ ಈ ಥರ
ಹೌದು, ಮಳೆಗಾಲ, ಈ ಚಳಿಗಾಲ, ಕೋಲ್ಡಲ್ಲೆಲ್ಲ ಚೆನ್ನಾಗಿ.
ಹ್ಞೂ ಬಿಸಿ ಬಿಸಿ ತಿನ್ನಕ್ಕೆ ಚೆನ್ನಾಗಿರುತ್ತೆ.
ಹೌದು.
ಹ್ಞೂ ಹ್ಞೂ. ಆಯ್ತಾ, ಎಲ್ಲ ಹಾಕ್ಬಿಟ್ರಾ?
ನೀರು, ಹಾಂ, ನೀರು ಕೊಡಿ.
ಇನ್ನೇನು ಬೋಂಡಗಳೆಲ್ಲ ಮಾಡ್ತೀರಾ ಬೇರೆದು?
ಉದ್ದಿನ ವಡೆ ಮಾಡ್ತೀನಿ, ಕಡಲೆಬೇಳೆ ವಡೆ, ಮೆಣಸಿನ್ಕಾಯಿ ಬಜ್ಜಿ, ಬರೀ ಈರುಳ್ಳಿ ಪಕೋಡ
ಹ್ಞೂ ಹ್ಞೂ ಹ್ಞೂ. ಹೌದಾ? ಹ್ಞೂ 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 ಹ್ಞೂ. ಥರ ಜಾಸ್ತಿ ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ಈರುಳ್ಳಿ, I mean pakoda, ಆಮೇಲೆ ನೀವು ಹೇಳಿದ್ರೆ ಮೆಣಸಿನ್ಕಾಯಿ ಬೋಂಡ ಎಲ್ಲ ಜಾಸ್ತಿ ಅಲ್ವಾ?
ಮಾಡ್ತೇನೆ. ಹ್ಞೂ
ಆ ಥರ ಎಲ್ಲ ಮಾಡ್ತೀರಾ?
ಹಾಂ ಹಾಂ ಮಾಡ್ತೀನಿ. ಹ್ಞೂ, ಒಂದೇ ಥರ ಮಾಡಲ್ಲ, ಮಾಡ್ತೀನಿ.
ಹ್ಞೂ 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 ಹ್ಞೂ.
ಸ್ವಲ್ಪ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟು, ಕಲಿಯೋದಕ್ಕೂ ಇಂಟ್ರೆಸ್ಟು, ಹಾಗಾಗಿ ಮಾಡ್ತೀನಿ.
ಹಾಂ ಹಾಂ. ಹೌದಾ? Okay okay. ಬೆಳಿಗ್ಗೆ ತಿಂಡಿ ಮಾಡಿಬಿಟ್ಟು ಮಗನೊಟ್ಟಿಗೆ ಸ್ಕೂಲ್ಗೆ ಹೋಗ್ತೀರಾ?
ಬೆಳಗ್ಗೆ ತಿಂಡಿ ಅಡುಗೆ ಎರಡೂ ಆಗೋಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಂ, ಸಾಂಬಾರು ಮಾಡಿಟ್ಟು ಹೋಗ್ತೀನಿ.
ಓ, ಅಡುಗೆನೂ ಮಾಡಿಬಿಟ್ಟೆ ಹೋಗ್ತೀರಾ?
ಬಂದು ಅವನಿಗೆ ಬಿಸಿ ಅನ್ನ ಬೇಕಲ್ಲ ಮಗುಗೆ, ಎಲ್ಲ ಬರೋದು ಲೇಟೇ, ನಾಲ್ಕು ಗಂಟೆ ನಾಲ್ಕೂವರೆ ಆಗುತ್ತೆ ದೊಡ್ಡವನು ಕಾಲೇಜಿಂದ ಬರೋದು.
ಹ್ಞೂ ಹ್ಞೂ. ಹೌದೌದು. ಹ್ಞೂ ಹ್ಞೂ ಹ್ಞೂ. ದೊಡ್ಡ. ಹ್ಞೂ ಹ್ಞೂ.
ಹಾಗಾಗಿ ಮಧ್ಯಾಹ್ನ ಬಂದು ರೈಸ್ ಮಾಡ್ಕೋತೆ.
ಓಕೆ, ಸರಿ. ಇದು ಹಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕಲ್ಲ?
ಹಾಂ, ಕಲಿಸ್ಕೋಬೇಕು. ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಗರಿ ಗರಿ.
ಹ್ಞೂ ಹ್ಞೂ. ಓ ಸರಿ. ಈಗ ರೆಡಿ ಇದೆಯಾ ಬೋಂಡಕ್ಕೆಲ್ಲ?
ಹಾಂ, ಹಿಟ್ಟು ಬೋಂಡದ ಹಿಟ್ಟು ರೆಡಿ ಆಗಿದೆ, ಎಣ್ಣೆ ರೆಡಿ ಆಗಿದೆ.
ಹಿಟ್ಟು ರೆಡಿ ಮಾಡಿದ್ದೀರಾ? ಹ್ಞೂ ಹ್ಞೂ.
ಹಾಂ, ಕಾದಿದೆ, ಹಾಕ್ತೀನಿ ನಾನು.
ಕಾದಿದೆಯಾ? ಓಕೆ. ಹ್ಞೂ ಹ್ಞೂ. ಸಾಧಾರಣ ಪಕೋಡದಾಗೆ ಕನ್ಸಿಸ್ಟೆನ್ಸಿನ ಹಿಟ್ಟಿದು ಅಲ್ವಾ?
ಹೌದು ಹೌದು, ಅಂದರೆ ಸ್ವಲ್ಪ ಸೊಪ್ಪು ಎಕ್ಸ್ಟ್ರಾ ಹಾಕಿದ್ದೀನಿ, ಮತ್ತು ಹೀರೆಕಾಯಿ.
ಹ್ಞೂ ಹ್ಞೂ ಹ್ಞೂ. ಅಷ್ಟೇ ಅಲ್ಲ, ಹಿಟ್ಟಿನ ಒಂದು ಪ್ರಮಾಣ ಅಂದರೆ ಕನ್ಸಿಸ್ಟೆನ್ಸಿ ಪಕೋಡದಾಗೆ ನೀರು ಪಕೋಡ ಮಾಡ್ತಾರಲ್ಲ ಸ್ಲೈಟಾಗಿ ಆ ಥರ.
ಹೌದು, ಹಾಂ ಹೌದು,
ಓಕೆ.
ಸ್ವಲ್ಪ ಸೊಪ್ಪೆಲ್ಲ ಇರೋದ್ರಿಂದ ಕ್ರಿಸ್ಪಿ ಬರಲ್ಲ, ಅದರಿಂದ.
ಹ್ಞೂ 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 ಹ್ಞೂ. ಇರಲಿ, ಎಣ್ಣೆಲಿ ಹೋಗಿ ಕರೆದ್ಮೇಲೆ ಎಲ್ಲ ಚೆನ್ನಾಗೇ ಇರುತ್ತೆ.
ಹಾಂ ಹಾಂ,
ಮತ್ತೆ ಬೇರೆ ಏನಾದರೂ ಹವ್ಯಾಸ ಇದೆಯಾ ನಿಮಗೆ?
ಇಲ್ಲ, ಮಗನ ನೋಡ್ಕೊಳ್ಳೋದೇ ಸರಿ ಮತ್ತೆ.
ಅದೇ ಒಂದು ಸಾಕಾಗ್ಬಿಡುತ್ತೆ, ಅದೇ ಇನ್ನು ಬೇರೆ ಹವ್ಯಾಸಕ್ಕೆ ಟೈಮ್ ಎಲ್ಲಿರುತ್ತೆ.
ಹೌದು, ಹಾಂ ಹೌದು, ಅವ್ನು ಸ್ವಲ್ಪ ದೊಡ್ಡವನಾದ್ಮೇಲೆ.
ಹ್ಮ್ ಹ್ಮ್ ಹ್ಮ್.
ಕರೆಕ್ಟ್. ಪ್ಲಸ್ ನೀವು ಅರ್ಧ ದಿನ ನಿಮಗೆ ಸ್ಕೂಲಲ್ಲೇ ಆಗ್ಬಿಡುತ್ತಲ್ಲ.
ಸ್ಕೂಲಲ್ಲೇ ಆಗುತ್ತೆ ಟೈಮ್ ಪಾಸು.
ಹ್ಞೂ
ಬೆಳಗ್ಗೆ ತಿರ್ಗಾ ನೈಟ್ ಅಡುಗೆ ಪ್ರಿಪೇರ್ ಮಾಡೋದು, ಮಕ್ಳಿಗೆ ಹೇಳ್ಕೊಡೋದು.
ಹೌದೌದು, ಆಗತ್ತೆ. ಹ್ಞೂ, ಮತ್ತು ಮಕ್ಕಳು ಮನೇಲಿ ಇದ್ಮೇಲೆ ಸ್ವಲ್ಪ ಅವ್ರ ಜೊತೆನೂ ಕೂಡ ಟೈಮ್ ಸ್ಪೆಂಡ್ ಮಾಡಬೇಕು.
ಹೌದು. ಹ್ಞೂ ಹೌದು ಹೌದು ಹೌದು, ಹೊರಗಡೆ ಎಲ್ಲಾದರೂ ಹೋಗ್ತಿರ್ತೀವಿ.
ಸ್ವಲ್ಪ ದೊಡ್ಡವರಾದ್ಮೇಲೆ ಅವರು ಇಂಡಿಪೆಂಡೆಂಟ್ ಆಗ್ತಾರೆ. ಹ್ಞೂ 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 ಓಕೆ ಓಕೆ. ಟೂರ್ಗೆಲ್ಲ ಹೋಗೋದು ಆ ಥರ ಎಲ್ಲ ಇದೆಯಾ?
ಹಾಂ, ಫಿಲಮ್ಗೆ, ಟೂರ್ಗೆ ಎಲ್ಲಾದರೂ ಹೊರಗಡೆ ಹೋಗಿ ಬರ್ತಿರ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ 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 ಮತ್ತೆ ನೋಡ್ತೀರಾ ಜಲ್ರಿ ಒಂದ್ಸತಿ?
ಶಾಪಿಂಗ್. ಜಾಲರ ಕೊಡಿ. ಹಾಂ,
ಹ್ಞೂ ಹ್ಞೂ. ಸ್ವಲ್ಪ ಸಿಮ್ಮಲ್ಲೇ ಹುರಿಬೇಕಾಗತ್ತಾ ಕರಿಯೋದು ಅಥವಾ ಹೇಗೆ?
ಇಲ್ಲ ಇಲ್ಲ, ಪರವಾಗಿಲ್ಲ.
ಪರವಾಗಿಲ್ಲ.
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಅದರಲ್ಲೇ ತುಂಬ ಡಿಫ್ರೆಂಟ್ ವೆರೈಟಿ ಒಬ್ಬ ಒಬ್ಬಟ್ಟೆಲ್ಲ ಇರುತ್ತಲ್ವಾ? ಅಂದರೆ ನಾರ್ತ್ ಕರ್ ಮಾಡೋದು ಬೇಳೆ ಜಾಸ್ತಿನಾ?
ಹಾಂ, ಇರುತ್ತೆ. ಹೌದು, ಬೇಳೆ ಜಾಸ್ತಿ.
ಹ್ಞೂ ಹ್ಞೂ
ಅದರಲ್ಲಿ ಸಾಂಬಾರಾಗುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಹಾಂ, ಇದು ಸ್ವಲ್ಪ ಬ್ರೌನಿಷ್ ಬಂದಿದೆ.
ಹ್ಞೂ ಹ್ಞೂ ಆಗಿದೆಯಾ?
ಹಾಂ, ಆಗಿದೆ.
ಬೇರೆ ಹೀರೆ ಹೀರೆಕಾಯಿ ಬದಲು ಬೇರೆ ತರಕಾರಿ ಏನಾದರೂ ಹಾಕ್ಕೊಳ್ಬೋದಾ? ಟ್ರೈ ಮಾಡಿದ್ದೀರಾ ಇಲ್ವಾ?
ಇಲ್ಲ, ಹೀರೆಕಾಯಿ ಬಿಟ್ಟು ಬೇರೆ ಏನೋ ಆಪ್ಷನ್ ಇಲ್ಲ.
ಹೀರೆಕಾಯಿದೆ ಆ ಅಲ್ಲಿ ಇಟ್ಬಿಡಿ, ಇದು ಚೆನ್ನಾಗಿರುತ್ತೋ ಇಲ್ವೋ ಅಂತ ಡೌಟು.
ಹಾಂ, ಹೌದು, ಹೀರೆಕಾಯಿ ಚೆನ್ನಾಗಿರುತ್ತೆ, ಬೇಗ ಫ್ರೈ ಆಗುತ್ತೆ.
ಓಕೆ, ಸೊ ಇದಿವಾಗ ರೆಡಿ ಆಯಿತು.
ಓಕೆ.
ಮತ್ತೆ ನೀವು ಗೊಜ್ಜು ಮಾಡಿಟ್ಟಿದ್ದೀರಲ್ಲ ಪಲಾವ್ಗೆ ಅಲ್ವಾ?
ಹಾಂ, ಹೌದು. ಹಾಂ ಹಾಂ,
ಇವಾಗ ಅನ್ನ ಕೂಡ ರೆಡಿ ಮಾಡಿದ್ದೀರಾ, ಅದನ್ನೇನು ಮಿಕ್ಸ್ ಮಾಡೋದಾ?
ಹೌದು. ಹಾಂ, ಕಡಲೆ ಬೀಜ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಓಕೆ. ಇದೇನಿದು ಹುರಿದಿದ್ದೀರಾ ಕಡಲೆ ಬೀಜ?
ಹಾಂ, ಹೌದು, ಸಿಪ್ಪೆ ಎಲ್ಲ ತೆಗೆದು ಕರ್ಕೊಂಡಿದ್ದೀನಿ ಎಣ್ಣೆಯಲ್ಲಿ.
ಓಕೆ ಓಕೆ. ಆ ಎಣ್ಣೆದೊಂದು ಆ ಕಡೆ ಇಟ್ಬಿಡ್ತೀರಾ?
ಹಾಂ,
ಸೊ ಲಾಸ್ಟಿಗೆ ಹಾಕಿದರೆ ಕ್ರಿಸ್ಪಿಯಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಹಾಕಿಲ್ಲ.
ಹೌದು ಹೌದು
ಸೊ ಎಷ್ಟು ಬೇಕೋ ಅಷ್ಟು ಗೊಜ್ಜನ್ನು ಕಲಿಸ್ಕೊಳ್ಳೋದು.
ಹೌದು, ಕಲಿಸ್ಕೋಬೋದು,
ಹ್ಞೂ ಹ್ಞೂ ಹ್ಞೂ. ಈ ಪುಳಿಯೋಗರೆ ಗೊಜ್ಜು ಥರ ಇದನ್ನು ಮಾಡಿ ಇಟ್ಕೊಬೋದು ಅಂದ್ರಲ್ಲ, ಎರಡು ಮೂರು ದಿನ ಇಟ್ಕೊಬೋದು.
ಮಾಡಿಟ್ಕೋಬೋದು. ಅಂದರೆ ಪುಳಿಯೋಗರೆ ಗೊಜ್ಜು ಲಾಂಗ್ ಟೈಮ್ ಇರುತ್ತೆ, ಇದೊಂದು ತ್ರೀ ಫೋರ್ ಡೇಸು ಯೂಸ್ ಮಾಡ್ಬೋದು.
ಹ್ಞೂ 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 ಹ್ಞೂ. ಹೌದು, ಎಲ್ಲಾದರೂ ಹೋಗುವಾಗ ಒಂದು ದಿನಕ್ಕೆ ಬೇಕು, ಹೊರಗಡೆ ತಿನ್ನೋಕೆ ಇಷ್ಟ ಇಲ್ಲ ಅಂದರೆ.
ಹಾಂ, ಹೌದು, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹುಳಿ ಹುಳಿ ಖಾರ ಖಾರ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ. ಓಕೆ, ಮಕ್ಕಳೆಲ್ಲ ತಿಂತಾರ ಇದು ಮಾಡಿದರೆ?
ಹಾಂ, ತಿಂತಾರೆ, ಇಷ್ಟಪಡ್ತಾರೆ.
ಹೌದಾ? ಹ್ಞೂ ಹ್ಞೂ
ಆಮೇಲೆ ಚಿತ್ರಾನ್ನ ತುಂಬ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ. ಬೇರೆ ಈಗ ರೆಗ್ಯುಲರ್ ಚಿತ್ರಾನ್ನ ಮಾಡ್ತೇವಲ್ಲ ಅದನ್ನು, ಅನ್ನೋದು ಯಾವುದಾದ್ರೂ ಇಷ್ಟ?
ಹಾಂ ಹಾಂ, ಅದನ್ನು ಮಾಡ್ತೀನಿ. ಅಂದರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ವೀಕ್ಲಿ ಒನ್ಸ್ ಇದು ಮಾಡೇ ಮಾಡ್ತೀನಿ.
ಹೌದಾ? ಹ್ಞೂ, ಹೌದು ಹೌದು.
ಹೆಲ್ತ್ಗೆಲ್ಲ ಒಳ್ಳೇದಲ್ವ, ಅದರಿಂದ.
ಹ್ಞೂ, ಕಡಲೆ ಬೀಜನೂ ಒಳ್ಳೆಯದು ತುಂಬ, ಏನದು ಪ್ರೋಟೀನ್ಸ್ ಎಲ್ಲ ಇರುತ್ತಲ್ಲ, ಎಲ್ಲ ಇಂಥದ್ದು ಸೇವನೆ ಮಾಡಿದರೆ ಒಳ್ಳೆಯದು.
ಹಾಂ, ಒಳ್ಳೆಯದು, ಸೊಪ್ಪಿರುತ್ತೆ. ಹಾಂ, ಹೌದು, ಹಾಗಾಗಿ ಇದು ಸರಿ.
ಹ್ಞೂ, ಆಯಿತಾ? ಕರೆಕ್ಟು ಅನ್ನ ಕರೆಕ್ಟಾಗಿ ಹಾಕ್ಬಿಟ್ರೆ ಅಲ್ಲ ಒಂದೇ ಸಲ.
ಹಾಂ ಹಾಂ, ಇದಕ್ಕೆ ಕಾಂಬಿನೇಷನ್ನು ಸೊಪ್ಪಿನ ಬೋಂಡ, ಸಂತೆ ಬೋಂಡ.
ಹೌದಾ? ಹ್ಞೂ, ಸಾಕು ಬಿಡಿ. ಹ್ಞೂ. ಈ ಥರ ಇದು ಕಾಂಬಿನೇಷನ್ ಇದೆಯಾ ಅಥವಾ ಇಲ್ಲಿ ನೀವು ಮಾಡಿದ್ದಾ? ಮನೇಲೂ ಈ ಥರ
ಇಲ್ಲ, ಕಾಂಬಿನೇಷನ್ನು ಇದೆ. ಸಂಡೇ ಟೈಮಲ್ಲಿ ಹಾಂ, ಒಂದೊಂದು ದಿವಸ ಅಡುಗೆ ಬೇಜಾರಾದ ಅನ್ನ ಸಾಂಬಾರು ಇದು ಮಾಡ್ಕೋಬೋದು ಒಂದು ನೈಟ್ ಟೈಮ್ಗೆ.
ಈ ಥರ ಚಿತ್ರಾನ್ನ ಮಾಡಿದಾಗ ಮಾಡ್ತೀರಾ? ಹ್ಞೂ ಹ್ಞೂ ಹ್ಞೂ
ವಿಭೂತಿ ಕೊಡಿ.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತಲ್ವಾ?
ಹೌದು.
ಹ್ಞೂ
ಹೊಸಕೋಟೆ ಪಲಾವ್ ಮತ್ತು ಸಂತೆ ಬೋಂಡ ರೆಡಿಯಾಗಿದೆ ಸ್ಪೆಷ್.
ಓಕೆ, ಸರಿ.
ಹಾಂ, ಟೇಸ್ಟ್ ಮಾಡಿ.
ಹ್ಞೂ ಹ್ಞೂ ಕಾಂಬಿನೇಷನ್ ಅಂತ ಬೇರೆ ಹೇಳ್ಬಿಟ್ಟಿದ್ದೀರಾ.
ಹಾಂ
ಫಸ್ಟು ಪಲಾವ್ ತಿನ್ನೋದಾ?
ಹಾಂ
ಚೆನ್ನಾಗಿ ಕಡಲೆ ಬೀಜ, ಸೊಪ್ಪು ಎಲ್ಲ ಒಂಥರ ಕಲರ್ಫುಲ್ಲಾಗೆ ಕಾಣ್ತಾ ಇದೆ.
ಹೌದು
ತುಂಬ ರುಚಿಯಾಗಿ ಮಾಡಿದ್ದೀರಾ. ಹುಳಿ ಹುಳಿ ಇದೆ, ನೀವು ಹೇಳಿದ್ರಲ್ಲ ಹುಳಿ ಹುಳಿ ಚೆನ್ನಾಗಿರುತ್ತೆ ಅಂತ, ಒಂಥರ ಡಿಫ್ರೆಂಟ್ ರುಚಿ ಇದೆ.
ಹೌದು. ಹಾಂ ಹಾಂ ಹಾಂ
ನಾನು ಈ ಥರ ಪಲಾವ್ ತಿಂದೇ ಇಲ್ಲ, ಹೊಸಕೋಟೆದು ಫಸ್ಟ್ ಟೈಮು. ರುಚಿಯಾಗಿದೆ. ಗರಿ ಗರಿಯಾದ ಸಂತೆ ಬೋಂಡ ಭಾಳ ಟೇಸ್ಟಾಗಿ ಮಾಡಿದ್ದೀರಾ. ನೀವು ಹೇಳ್ದಂಗೆ ಎರಡು ಬೆಸ್ಟ್ ಕಾಂಬಿನೇಷನ್. ಇದು ಸ್ವಲ್ಪ ಹುಳಿ ಹುಳಿ, ಇದೊಂಥರ ಮಿಶ್ರಣ, ಸೊಪ್ಪು ಅದ್ರ ಈರುಳ್ಳಿ ಎಲ್ಲ ರುಚಿ ಬಂದು ಊಟಕ್ಕೆ ಚೆನ್ನಾಗಿ ಆರಾಮದಲ್ಲಿ ಒಂದು ಪ್ಲೇಟು ತಿಂದ್ಬಿಡ್ಬೋದು.
ಹೌದು.
ತುಂಬ ಚೆನ್ನಾಗಿ ಮಾಡಿದ್ದೀರಾ. ನಮ್ಮ ಖಾನಾವಳಿಗೆ ಬಂದು ಎರಡು ಹೊಸ ರುಚಿಯನ್ನು ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ಖಾನಾವಳಿಯಲ್ಲಿ ಅವಕಾಶ ಮಾಡಿಕೊಟ್ಟಕ್ಕೆ ತುಂಬ ಧನ್ಯವಾದ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ಹೊಸಕೋಟೆ ಪಲಾವ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಾಂಬಾರು ಈರುಳ್ಳಿ ಒಂದು ಕಪ್, ಹಸಿಮೆಣಸಿನಕಾಯಿ ಎಂಟು, ಕೊತ್ತಂಬರಿ ಸೊಪ್ಪು ಅರ್ಧ ಕಪ್, ಸೊಬ್ಬಕ್ಕಿ ಸೊಪ್ಪು ಒಂದು ಕಪ್ ಹಾಗೂ ಹುಣಸೆ ಹಣ್ಣಿನ ರಸ ನಾಲ್ಕು ಚಮಚ. ಮಾಡುವ ವಿಧಾನ: ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಿಸಿ ಸಾಸಿವೆ, ಕರಿಬೇವು, ಕಡಲೆಬೇಳೆ, ಈರುಳ್ಳಿ, ಹಸಿಮೆಣಸಿನಕಾಯಿಯನ್ನು ಹುರಿದು ನಂತರ ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಪುಡಿ ಹಾಕಿ ಹುರಿದರೆ ಹೊಸಕೋಟೆ ಪಲಾವ್ ಸವಿಯಲು ಸಿದ್ಧ. ಸೊಪ್ಪಿನ ಬೋಂಡಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಬ್ಬಕ್ಕಿ ಸೊಪ್ಪು ಒಂದು ಕಪ್, ಹರಿವೆ ಸೊಪ್ಪು ಅರ್ಧ ಕಪ್, ಕರಿಬೇವು ಹತ್ತು ಎಸಳು, ಕಡಲೆ ಹಿಟ್ಟು ಒಂದು ಕಪ್, ಅಕ್ಕಿ ಹಿಟ್ಟು ಅರ್ಧ ಕಪ್, ಹಸಿಮೆಣಸಿನಕಾಯಿ ಹತ್ತರಿಂದ ಹದಿನೈದು, ರುಚಿಗೆ ತಕ್ಕಷ್ಟು ಉಪ್ಪು. ಮಾಡುವ ವಿಧಾನ: ಈ ಎಲ್ಲ ಸಾಮಗ್ರಿಗಳನ್ನು ಒಂದು ಬೌಲ್ಗೆ ಹಾಕಿ ಬೋಂಡದ ಹಿಟ್ಟಿನ ಪ್ರಮಾಣದಲ್ಲಿ ನೀರು ಹಾಕಿ ಕಲಸಿ ಕಾದ ಎಣ್ಣೆಯಲ್ಲಿ ಕರಿದರೆ ಸೊಪ್ಪಿನ ಬೋಂಡ ಸವಿಯಲು ಸಿದ್ಧ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ನೀವು ಕೂಡ ತಪ್ಪದೆ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.